ಒಬ್ಬ ದೇವ್ರ.
ಯಾಕಂದ್ರ ತಮ್ಮ, ಎಲ್ಲ ಊರಾಗ ಹಾಡಿಕೆ ಮಾಡೋದು ಬೇರೆ, ನಮ್ಮ ಬಿಜಾಪುರ ಡಿಸ್ಟಿಕ್ ಇಂಗ್ಲೇಶ್ವರದಾಗ ಹಾಡಿಕೆ ಮಾಡೋದು ಬೇರೆಯಪ್ಪ.
ಹಾ ಹಾ. ಹಾ ಹಾ. ಹಾ, ಹೆಂಗ್ರಿ?
ಇಲ್ಲಿ ಮನಿ ಮನಿಗೆ ದೊಡ್ಡ ದೊಡ್ಡ ಕಲಾವಿದರು ತುಂಬಿಟ್ಟು ತುಳ್ಕ್ಯಾರ.
ಏ ಅದಾರ್ಲೆ.
ಯಾಕಂದ್ರ ಕೋಗಿಲ ಕಂಠ ಇಂಗಳೇಶ್ವರ ಬಂಟ ಅಂತೇಳಿ ನಮ್ಮ ಶ್ರೀಶೈಲ ಕಾಕ ಅಂದ ಜಗತ್ತಿನೊಳಗೆ ನಿಶಾನೆ ಹೆಚ್ಚಿ ಮೆರೆದದ ಗಡಿ ಅದು.
ಹಾ, ಯಾಕ್ರಿ? ಹೌದೌದ್ರಿ.
ಅವ್ರ ಮುಂದೆ ನಾವೇನು ದೊಡ್ಡ ಗಡಿ ಅಲ್ಲ.
ಅಲ್ಲ ಅಲ್ಲ.
ಹೆಂಗ?
ಹೆಂಗ್ರಿ?
ಆ ನಮ್ಮ ದೈವದ ಒಂದು ಪಾದದ ಧೂಳಿದ್ದಂಗೆಪ್ಪ.
ಹೌದೌದ್ರಿ.
ಅಂತ
ಮಾಡತೇವ ನೆನಪ.
ಆದಿಶಕ್ತಿ ಮಾಡತೇವ ನೆನಪ.
ಮಾಡತೇವ ನೆನಪ. ಆ
ಕೈಯಾಗ ಹಿಡದ ನೋಡಪ್ಪ.
ಹಿಡದ ನೋಡಪ್ಪ.
ಕೈಯಾಗ ಹಿಡದ ನೋಡಪ್ಪ.
ಹಿಡದ ನೋಡಪ್ಪ.
ಏ ನಡೆಯಬೇಕು ಸಂಪ, ಗಾಯನ ನಡೆಯಬೇಕು, ಗಾಯನ ನಡೆಯಬೇಕು ಸಂಪ.
ಸಂಪ ಗಾಯನ ನಡೆಯಬೇಕ ಸಂಪ, ನಡೆಯಬೇಕ ಸಂಪ.
ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ,
ಬೋರ್ಯಾಡಿದಾಗ ಸರಪ.
ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ.
ಬೋರ್ಯಾಡಿದಾಗ ಸರಪ.
ಏ ಆಗಬೇಕು ಗಪ್ಪ, ಕೇಳಿ ಆಗಬೇಕು, ಸಭಾ ಕೇಳಿ ಆಗಬೇಕು ಗಪ್ಪ.
ಸಂಪ ಸಭ ಕೇಳಿ ಆಗಬೇಕಾಗಪ್ಪ, ಆಗಬೇಕಾಗಪ್ಪ.
ಹಾಲಿಗೆ ಹಾಕಿದಂಗ ಯಪ್ಪ, ಹಾಲಿಗೆ ಹಾಕಿದಂಗ ಯಪ್ಪ.
ಹಾಕಿದಾಗ ಯಪ್ಪ. ಹಾಕಿದಾಗ ಯಪ್ಪ.
ಏ ಊರ ಜಗದ ಜಂಪ,
ಜಂಪ ಬಾಳಿಗೆರೆ ಓರ ಜಗದ ಜಂಪ,
ಬಾಳಿಗೆರೆ ಊರ ಜಗದ ಜಂಪ.
ಓರ ಜಗದ ಜಂಪ.
ದೇವಿಗೆ ಏರಿಸಿವ ಗಣೇಪ, ದೇವಿಗೆ ಏರಿಸಿವ.
ಏ ಶಿವಾಗ
ತಮ್ಮ.
ಹಾ.
ಏನು ಹೇಳತ್ತೀರಪ್ಪ ಗಂಡ ಹಾಡೋರು?
ಏನ್ ಹೇಳತ್ತಾರ ಗಂಡ ಹಾಡವ್ರ?
ಏನು ಹೇಳ್ತಾರಪ್ಪ ಅಂದ್ರೆ, ಹೇಳತ್ಯಾರ ಎದ್ದ ತಕ್ಷಣ ಏನು ಮತ್ತ ಅವ್ರ ಕಾರ್ಯ ಏನೈತಿಪ್ಪ?
ಹಾ ಹಾ. ಹಾ, ಏನೈತ್ರಿ?
ಅಪ್ಪನ ಬೆಳೆಸೋದ.
ಹಾ ಹಾ, ಅಪ್ಪನ ಬೆಳೆಸೋದೈತಿ.
ರೊಕ್ಕ ತಗೊಂಡು ಬಂದಾರ ಇಂಗ್ಲೀಶ್ವರ ಊರಕ್ಕ ಅಪ್ಪನ ಬೆಳೆಸ್ಲಕ್ಕ.
ಹಾ, ಬಂದಾರ್ಲೆ.
ಎದ್ದ ತಕ್ಷಣ ಹೇಳತ್ಯಾರ.
ಏನ್ ಹೇಳತ್ತಾರು?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ?
ಹಾ ಹಾ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹೌದು.
ಹೇಳತ್ತಾರು.
ಮತ್ತವ ಎದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹಾ, ಹೇಳತ್ತಾನ.
ಇನ್ನ ದೇವ್ರಂತ ನಡ್ಕೊಂಡ ಅವಂಗ ಸಿಕ್ಕೇ ಸಿಗ್ತಾನ.
ಹೌದೌದ್ರಿ.
ಅವ್ರ ಲೆಕ್ಕ ಹೆಂಗ?
ಹೆಂಗ?
ದೇವ್ರ ಅದಾನ.
ಹಾ ಹಾ, ದೇವ್ರದಾನು ಅಂತ ಹೇಳತ್ತಾರ.
ದೇವ್ರ ಅದಾನಂತ ಬರೇ ಬಾಯಿಲೆ ಹೇಳೋದಾತೋ ಲಕ್ಷ್ಮಣ.
ಹಾ, ಹೆಂಗ್ರಿ?
ದೇವ್ರ ಇದ್ದ ಮಾತು ಖರೆ ಆದ್ರ ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ಸುದ್ದಿ ನನಗ ಬೇಕಾಗಿಲ್ಲ.
ಏನಾಗ್ತದ? ಹೌದೌದ್ರಿ.
ಯಾಕಂದ್ರ ಹಾದಿ ಮ್ಯಾಗ ಬಿದ್ದಿರುವಂಥದ್ದೊಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದ್ರ ಅದು ದೇವ್ರಾಗ್ತದ.
ಹಾ, ಯಾಕ? ಏನಾಗ್ತದ? ದೇವ್ರಾಗ್ತದ.
ಅದ ಕಲ್ಲು ಹೋದ ಅಡವ್ಯಾಗ ಹೋಗದೆ ಅಂದ್ರ,
ಕಾಡಿಗಲ್ಲ ಆಗ್ತದ.
ಅದ ಕಲ್ಲು ತಂದ ಭೂಮಿಯಾಗ ಹೋಗದೆ ಅಂದ್ರ ಎಲ್ಲೈತಿ ಅದ ದೇವ್ರ?
ಸೀಮೆಗಲ್ಲ ಆಗ್ತದ. ಎಲ್ಲೈತಿಪ್ಪ ನಿಮ್ಮ ದೇವ್ರ?
ಕೂತಾರ ಹೆಂಗ್ ನೋಡ್ರಲ್ಲ, ಜಾಮೀನಿ ಮ್ಯಾಗ ಬಿಡ್ಸೋಣ ತಂದಂಗ. ತಮ್ಮ, ದೇವ್ರ ಬಹಳ ದೊಡ್ಡವ.
ಹಾ ಹಾ, ದೇವ್ರು ಬಹಳ ದೊಡ್ಡ ಮಾತು ಹೇಳತ್ತಾನು.
ದೇವರ ದೊಡ್ಡವ ಇದ್ದಂದ್ರ ಕ್ರತ ತ್ರೇತ ದ್ವಾಪಾರಿದ ಸದ್ದ ನಡೆದದ ಕಲಿಯುಗ.
ಏನಾಗ್ತದ? ಹಾ ಹಾ, ಕಲಿವೀಗ.
ಕ್ರತಾದ ಅಚ್ಚಿ ಕಡೆ ಯಾವ ರೂಪದಾಗಿದ್ದವ ಪರಮಾತ್ಮ?
ಹಾ, ಬೇಕ್ರಲ್ಲ.
ಯಾನ ಕರ್ರಗಿದ್ದೋ, ಬೆಳ್ಳಗಿದ್ದೋ, ಕೆಂಪಗಿದ್ದೋ, ಹಸರಿದ್ದೋ, ಯಾರಿಗೇನು ಕೊಟ್ಟಾನ, ಏನು ಉಣಸ್ಯಾನ, ಏನು ತಿನ್ಸ್ಯಾನ, ಯಾರಿಗೆ ಭೇಟಿಯಾಗ್ಯಾನ ಪರಮಾತ್ಮ?
ಹಾ, ಹೆಂಗಿದ್ದಾವ? ಹೌದೌದ್ರಿ. ಹಾ ಹಾ, ಎಲ್ಲಿ ಅದಾನವ?
ಬೇಡಿದವ್ರಿಗೆ ಬೇಕಾದ ಕೊಟ್ಟಾನತ್ರಿ ಪರಮಾತ್ಮ.
ಹಾ, ಹೇಳತ್ತಾನು.
ಯಾರಿಗೇನು ಕೊಟ್ಟ ನೀವ?
ಹಾ, ಬೇಕ್ರಲ್ಲ ಕೊಟ್ಟದ.
ವರ್ಷಾತ ನೋಡ್ತಾನ ತಮ್ಮ.
ಏನಾಗ್ಯದ?
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ. ಇವ ಒಂದು ದೋತ್ರ ಉಡ್ಲತ್ತೇನ ಇವನು ಬಿ.
ಹಾ ಹಾ, ಇವಂಗೂ ಇಲ್ಲ.
ಮೊದಲ ತಳದಾಗ ಕುಡಾವಂಗ ಇಲ್ಲ.
ಹೆಂಗ?
ಮೈ ಮ್ಯಾಲ ಒಂದು ಬಟ್ ಅರಿವಿಲ್ಲ.
ಹೌದೌದ್ರಿ.
ಸರದ ಕುತ್ತನಂದ್ರ ಏನ ಜಾಗ ಇಲ್ಲ.
ಜಾಗ ಇಲ್ಲ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡುವಂತ ಪರಮಾತ್ಮ ನನಗೇನು ಕೊಡ್ತದೋ ತಮ್ಮ?
ಹಾ ಹಾ. ಬೇಕ್ರಲ್ಲ ಕೊಟ್ಟದ.
ಅವನ ಮೈ ಮೇಲೆ ಹಾಕೋಲಕ್ಕ ಒಂದು ಬಟ್ ಅರಿವಿಲ್ಲ. ಹುಲಿ ಚರ್ಮ ಸುತ್ತಕೊಂಡು ತಿರುಗಾಡ್ತಾನವ ಸುಡಗಾಡದೊಳಗ.
ಹೌದೌದ್ರಿ.
ಮತ್ತ ಬೇಡಿದವರಿಗೆ ಬೇಕಾದ ಕೊಟ್ಟ ನನ್ನ ಪರಮಾತ್ಮ ಬಹಳ ಕರುಣೆ ಏನ ಕರುಣೆ ಉಳ್ಳವದಾನ.
ಹಾ ಹಾ. ಹಾ, ಹೇಳತ್ತಾನು.
ಪರಮಾತ್ಮ ಕರುಣೆ ಉಳ್ಳವದಾನಂತ ನೀ ಹೇಳ್ತಿ.
ಹಾ
ದೇವ್ರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ.
ಹಾ, ಏನಾಗ್ಯದ?
ದೇವ್ರಿಗೆ ಒಟ್ಟ ಸಾವಿಲ್ಲ ಅಂತ ಹೇಳ್ದಿ.
ಹಾ, ಹೇಳತಾನು.
ದೇವರಿಗೆ ಸಾವಿಲ್ಲ ಅಂತ ನಿನಗೆ ಯಾರು ಹೇಳ್ಯಾರ ತಮ್ಮ?
ಹಾ, ಯಾಕ?
ಕೃಷ್ಣ ಪರಮಾತ್ಮನು ಒಂದು ದೇವ್ರ.
ಹಾ, ಒಬ್ಬ ದೇವ್ರ.
ಯಾಕಂದ್ರ ತಮ್ಮ, ಎಲ್ಲ ಊರಾಗ ಹಾಡಿಕೆ ಮಾಡೋದು ಬೇರೆ, ನಮ್ಮ ಬಿಜಾಪುರ ಡಿಸ್ಟಿಕ್ ಇಂಗ್ಲೇಶ್ವರದಾಗ ಹಾಡಿಕೆ ಮಾಡೋದು ಬೇರೆಯಪ್ಪ.
ಹಾ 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 ಹಾ, ಹೆಂಗ್ರಿ?
ಇಲ್ಲಿ ಮನಿ ಮನೆಗೆ ದೊಡ್ಡ ದೊಡ್ಡ ಕಲಾವಿದರು ತುಂಬಿಟ್ಟು ತುಳ್ಕ್ಯಾರ.
ಏ ಅದಾರ್ಲೆ?
ಯಾಕಂದ್ರ ಕೋಗಿಲ ಕಂಠ ಇಂಗಳೇಶ್ವರ ಬಂಟ ಅಂತೇಳಿ ನಮ್ಮ ಶ್ರೀಶೈಲ ಕಾಕ ಅಂದ ಜಗತ್ತಿನೊಳಗೆ ನಿಶಾನೆ ಹೆಚ್ಚಿ ಮೆರೆದದ ಗಡಿ ಅದು.
ಹಾ, ಯಾಕ್ರಿ? ಹೌದೌದ್ರಿ.
ಅವ್ರ ಮುಂದೆ ನಾವೇನ ದೊಡ್ಡ ಗಡಿ ಅಲ್ಲ.
ಅಲ್ಲ ಅಲ್ಲ.
ಹೆಂಗ?
ಹೆಂಗ್ರಿ?
ಆ ನಮ್ಮ ದೈವದ ಒಂದು ಪಾದದ ಧೂಳಿದ್ದಂಗೆಪ್ಪ.
ಹೌದೌದ್ರಿ.
ಅಂತ ಊರಾಗ ಬಂದು ಶಿವಶಕ್ತಿ ವಾದ ಮಾಡ್ಲಕತ್ತೀವಂದ್ರ ಜರ ಮೈ ಮ್ಯಾಗ ಎಚ್ಚರಿಕೆ ಹಿಡ್ಕೊಂಡು ಹಾಡಿಕೆ ಮಾಡ್ಬೇಕಾಗ್ಯದ.
ಹಾ, ಏನಾಗ್ಯದ? ಹೌದೌದ್ರಿ.
ಜರ ಕೂದಲು ಎಳಿಯಟ್ಟು ಪರಕ್ ಬಿದ್ರ ಜಾಗದ ಮ್ಯಾಗ ತರ್ಬುವಂತ ದೈವ ಕೂಡ್ಯದ.
ಹಾ, ಕೂಡ್ಯದ.
ಅದಕ್ಕೆ ಗಂಡ ಹಾಡವ್ರು ಹೇಳತ್ಯಾರ.
ಏನ್ ಹೇಳತ್ತಾರ ಗಂಡ ಹಾಡವ್ರ?
ಪರಮಾತ್ಮನ ಜಗ ಹುಟ್ಸ್ಯಾನು, ಪರಮಾತ್ಮನಿಂದ ಜಗ ಆಗ್ಯದ.
ಹಾ, ಹೇಳತ್ತಾರು.
ಲಕ್ಷ್ಮಣ, ನಿನಗೊಂದೊಂದು ಪೆಂಟುಣಿಗೆ ಅದಾವ ತಮ್ಮ.
ಹಾ, ಹೆಂಗದಾವ್ರಿ?
ಪರಮಾತ್ಮ ದೊಡ್ಡವನು, ಜಗ ಹುಟ್ಸ್ಯಾನನು ಒಪ್ಕೊಳ್ಳು.
ಹಾ ಹಾ
ಪರಮಾತ್ಮನ ಹುಟ್ಟಿಸ ಪರಮಾತ್ಮ ಜಗ ತಯಾರು ಮಾಡ್ಯಾನಂದ್ರ ಪರಮಾತ್ಮನ ತಯಾರು ಮಾಡಿದವ್ರು ಒಬ್ರು ಇರ್ಬೇಕಲ್ಲ.
ಹಾ ಹಾ ಏ ಬೇಕ್ರಲ್ಲ, ಅವನು ತಯಾರು ಮಾಡಿದವ್ರ.
ಅವ ಜಗ ಹುಟ್ಟಿಸ್ಯಾನಂತ ನೀ ಹೇಳ್ತಿ, ಮತ್ತ ಅವನು ಹುಟ್ಟಿಸಿದವ್ರು ಒಂದಿಬ್ರು ಇರ್ಬೇಕಲ್ಲ.
ಹಾ ಹಾ ಏ ಬೇಕ್ರಲ್ಲ.
ನಿನಗೆ ಹೆಂಗ ತಾಲೂಕ, ಜಿಲ್ಲಾ, ಊರು, ಠಿಕಾನ, ಖಾನಾ ಪೀನಾ ಸೋನಾ ನಿನಗೈತಿ ಹೆಂಗ ನಿನ್ನ ಪರಮಾತ್ಮ ಯಾವಲ್ಲಿದ ನೀವ?
ಹಾ ಹಾ ಹಾ, ಬೇಕ್ರಲ್ಲ.
ಇವನ ತಾಲೂಕು ಯಾವ್ದು, ಜಿಲ್ಲಾ ಯಾವ್ದು, ತಾಯಿ ತಂದೆ ಯಾರು, ಬಂಧು ಬಳಗ ಐತ್ಯೋ ಇಲ್ಲೋ, ಪರಮಾತ್ಮಗ ಹೆಂಡ್ರ ಮಕ್ಕಳದಾರೋ ಇಲ್ಲೋ ಅನ್ನುವಂಥದ್ದು ಅಪ್ಪನ ಬೆಳೆಸು ದಗದ ನಿಂದೈತಿ, ವರಿಗೆ ಹಚ್ಚಿ ಬಾ.
ಹಾ ಹಾ ಹಾ, ವರಿಗೆ ಹೆಚ್ಚಿ ಬೆಳಸವನ.
ಎಲ್ರಿ ಕಲ್ಲಕ್ಕ ಮಲಕ ಮಾಡಿ ಹೊತ್ತು ಹೊಂಡ ಗುಡದ ಕರಿಗಡಬ ಕೊಟ್ಟು ಹೋಗ್ತಾನ ದಗದ ಮಾಡಬೇಡಿಪ್ಪ, ಇದು ಇಂಗ್ಲೀಷ್ವರದ.
ಹಂಗ್ಯಾಂಗ?
ಹಾ, ಯಾಕಂದ್ರ ಇದು ಅಲ್ಲದ ಹೇಳತ್ಯಾರ ತಮ್ಮ, ದೇವ್ರಿಗೆ ಸಾವಿಲ್ಲ, ದೇವ್ರಿಗೆ ಸಾವಿಲ್ಲತ್ತ ನೀ ಹೇಳ್ತಿ.
ಹಾ ಹಾ ಹಾ, ಹೇಳತಾನು. ಹ್ಞೂ, ಹೇಳತಾನು.
ಯಾವ ನಿನ್ನ ಕೃಷ್ಣ ಪರಮಾತ್ಮನ ಒಂದು ದೇವ್ರ,
ಹಾ, ಅವನು ಒಬ್ಬ ದೇವ್ರ.
ಒಂದು ಗಿಡದ ಕೆಳಗ ನಿನ್ನ ಕೃಷ್ಣ ಪರಮಾತ್ಮ ಉದ್ದ ಕಾಲ ಮಾಡಿ ಕೂತಿದ್ದ.
ಏನಾತ ಅವಾಗ?
ಬರೇ ಒಂದು ನಮನಿಮಂತ ನರ ಮಾನವ ಬ್ಯಾಟಿ ಆಡುತ್ತ ಬಂದ ಗಿಡದ ಬಡ್ಡಿಯಾಗ ಯಾವುದೋ ಪ್ರಾಣಿ ಕೂತದ ತಿಳ್ಕೊಂಡು ತನ್ನ ಕೈ ಒಳಗಿರುವಂತ ಬಾಣ ತಗೊಂಡ ಹೊಡೆದ ಕೃಷ್ಣ ಪರಮಾತ್ಮನ ಅಂಗಾಲದಾಗ ನಟಿತು.
ಏನಾಗ್ತದ? ಏನ್ ಮಾಡ್ತಾರ? ಹಾ ಹಾ, ಏನಾತ ಅವಾಗ?
ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಹಾ
ದೇವ್ರ ಇದ್ದವ ಅವಂಗ ಯಾಕೆ ಸಾವು ಬತ್ತತಮ್ಮ?
ಹಾ, ಅವನು ಒಬ್ಬ ದೇವ್ರರ್ಲೆ ಮತ್ತ.
ಅವನು ಒಬ್ಬ ದೇವರ ಒಬ್ಬನ ಕೈಯಾಗ ಬಡಿಸ್ಕೊಂಡ ಸತ್ತ.
ಹಾ ಹಾ
ಏನೊಬ್ಬ ದೇವ್ರದಾನ, ಅವನು ವರ್ಷಕ್ಕೊಮ್ಮೆ ಸಾಯ್ತಾನಿಪ್ಪ.
ಯಾರ್ರೀ?
ಜೋಕುಮಾರ
ಹಾ ಹಾ, ಏನಾಗೈತಿ ಇವ್ರ ಜೋಕುಮಾರ್ಗ?
ಅವನು ಒಂದು ಗಂಡ ದೇವ್ರ ಅದಾನಿಲ್ಲ.
ಏ ಗಂಡ ದೇವ್ರರ್ಲೆ.
ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ ಅಂತ ಹೇಳಿದಿ.
ಹಾ, ಹೇಳ್ಯಾನು.
ಮತ್ತ ಜೋಕುಮಾರ ವರ್ಷಕ್ಕೊಮ್ಮೆ ಹುಟ್ಟುತ್ತಾನೋ, ಆಲದ ಕೆಲಸ ಮಾಡ್ತಾನೋ, ಬಡಸ್ಕೊಂಡು ಸಾಯ್ತಾನೋ.
ಹಾ, ಸಾಯ್ತಾನು.
ಮತ್ತ ಅವ ದೇವ್ರದಾನೋ ಏನ ದೆವ್ವದಾನೋ?
ಏ ಅವನು ಒಬ್ಬ ದೇವ್ರ.
ಇರ್ಲಿ, ಈಗ ಶುರುವಾತಿಗೆ ನಾಂದಿ ನಡ್ದತ್ಯಪ್ಪ.
ಹಾ ಹಾ.
ಭಾಳ ಶಾಣೆ ಅದಾರ್ರಿ.
ಏ ಶಾನೆ ಅದಾರ್ಲೆ.
ಹೆಂಗ?
ಹೆಂಗ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನೋ ಅಂತ ಹೇಳ ಅತ್ಯಾರ.
ಹಾ, ಹೇಳತ್ತಾರು.
ನಡಿಲಿ ತಮ್ಮ ಜಗ್ಗಿ ಹಿಡದ ನಮಗೆ ಎಟ್ಟೆಟ್ಟು ತಿಳಿಬೇಕಾಗೈತಿ ನೋಡ.
ಹಾ ಹಾ.
ಒಳಗೆ ಹೇಳತ್ಯಾರ, ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ, ಹೇಳತ್ತಾರು.
ಭೂಮಿ ಗಂಡ ಮಳೆರಾಜ್ ಅಂತೂ ಇದ್ದೇ ಇರ್ತಾನ ಅಂತ ಹೇಳತ್ಯಾರ.
ಹಾ, ಹೇಳತ್ತಾನ.
ನಡಿಲಿ, ನಮ್ಮಲ್ಲಿ ಏನು ಹೇಳ್ತಾರ ನೋಡು ಕವಿಗಳು.
ಹಾ ಹಾ.
ಕೂಡಿದಂತ ಸಭಾ.